ನಿಮ್ಮ ನಾಯಕರು ಭೇಟಿ ಮಾಡಿದ್ವಿ.
ಅಲ್ಲಪ್ಪ, ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಮಂತ್ರಿ, ನೀರಾವರಿ ಮಂತ್ರಿ, ಹಾಂ ಕೆಲಸ ಇತ್ತಲ್ಲಪ್ಪ. ಒಬ್ರದ್ದು ಒಂದು ಪೋಸ್ಟಿಂಗ್ಸ್ ಇತ್ತು ಅವ್ರ ಇಲಾಖೆದು, ಒಂದು ಡೆವಲಪ್ಮೆಂಟ್ ಕೆಲಸ ಇತ್ತು ನೀರಾವರಿ ಹೇಮಾವತಿ ಇಲಾಖೆದು. ಅದು
ಕುಮಾರಸ್ವಾಮಿ ಅವರು ಬಾನು ಮುಸ್ತಾಕ್ ವಿಚಾರದಲ್ಲಿ ಉದ್ದಟತನ ಬೇಡ, ಇದು ಕಾಂಗ್ರೆಸ್ ಕಾಂಗ್ರೆಸ್ ಇದನ್ನು ಕೂಡ ತಮಾಷೆಗೂ ಕೂಡ ಅದನ್ನು ತಗೊಳೋದಿಲ್ಲ, ಏನು ಒಂದೇ ಮಾತರಂ ಗೀತೆನ ಅಂತ ಹೇಳಿ
ನೋಡ್ರಿ, ಯಾವ ಯಾವುದೇ ಕೆಲಸಕ್ಕೆ ಜಾತಿ ಹಿಡ್ಕೊಂಡು ನಾವು ರಾಜಕಾರಣ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರಿಗೆ ಕೇಳ್ಕೊಂಡು ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರಿಗೆ ಚಪಲಕ್ಕೆ ಮಾತಾಡ್ತಾರೋ ಅಥವಾ ಇನ್ನೊಂದಕ್ಕೆ ಮಾತಾಡ್ತಾರೋ ಮಾತಾಡ್ಕೊಳ್ಳಿ ಬಿಡಿ, ಸಾಹೇಬ್ರು ಬರ್ತಾವ್ರು ಕೇಳಿ.
ನಿಮ್ಮ ನಾಯಕರು ಭೇಟಿ ಮಾಡಿದ್ವಿ.
ಅಲ್ಲಪ್ಪ, ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಮಂತ್ರಿ, ನೀರಾವರಿ ಮಂತ್ರಿ, ಹಾಂ ಕೆಲಸ ಇತ್ತಲ್ಲಪ್ಪ. ಒಬ್ರದ್ದು ಒಂದು ಪೋಸ್ಟಿಂಗ್ಸ್ ಇತ್ತು ಅವ್ರ ಇಲಾಖೆದು, ಒಂದು ಡೆವಲಪ್ಮೆಂಟ್ ಕೆಲಸ ಇತ್ತು ನೀರಾವರಿ ಹೇಮಾವತಿ ಇಲಾಖೆದು. ಅದು
ಕುಮಾರಸ್ವಾಮಿ ಅವರು ಬಾನು ಮುಸ್ತಾಕ್ ವಿಚಾರದಲ್ಲಿ ಉದ್ದಟತನ ಬೇಡ, ಇದು ಕಾಂಗ್ರೆಸ್ ಕಾಂಗ್ರೆಸ್ ಇದನ್ನು ಕೂಡ ತಮಾಷೆಗೂ ಕೂಡ ಅದನ್ನು ತಗೊಳೋದಿಲ್ಲ, ಏನು ಒಂದೇ ಮಾತರಂ ಗೀತೆನ ಅಂತ ಹೇಳಿ.
ನೋಡ್ರಿ, ಯಾವ ಯಾವುದೇ ಕೆಲಸಕ್ಕೆ ಜಾತಿ ಹಿಡ್ಕೊಂಡು ನಾವು ರಾಜಕಾರಣ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರಿಗೆ ಕೇಳ್ಕೊಂಡು ನಾವು ಫಿಕ್ಸ್ ಮಾಡೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರಿಗೆ ಚಪಲಕ್ಕೆ ಮಾತಾಡ್ತಾರೋ ಅಥವಾ ಇನ್ನೊಂದಕ್ಕೆ ಮಾತಾಡ್ತಾರೋ ಮಾತಾಡ್ಕೊಳ್ಳಿ ಬಿಡಿ, ಸಾಹೇಬ್ರು ಬರ್ತಾವ್ರು ಕೇಳಿ.